ಭುವನೇಶ್ವರ್ಗೆ ತಲುಪಿದ ಮೇಲೆ ಈ ರೀತಿ ಗುಂಪುಗಳಾಗಿ ವಿಂಗಡಣೆ ಮಾಡಿ ನಮ್ಮನ್ನು ನಲವತ್ತೆರಡು ಸಂಖ್ಯೆಗೆ ಅನುಗುಣವಾಗಿ ಜೋಡಿಸಲಾಯಿತು. ನಂತರ ಆಹಾರ ವಿತರಣೆ ಮಾಡಲಾಯಿತು. ಆಹಾರದಲ್ಲಿ ಪಲಾವು, ಮೊಸರನ್ನ, ಜಾಮೂನು, ಉಪ್ಪಿನಕಾಯಿ, ಒಂದು ವಾಟರ್ ಬಾಟ್ಲನ್ನು ನೀಡಿದ್ರು. ಸಮಯ ಮೂರು ಗಂಟೆ ಆಗಿತ್ತು. ನಂತರ ಒಬ್ಬೊಬ್ಬರ ಗುಂಪಿಗೆ ಒಂದೊಂದು ಬಸ್ಸು. ಇದು ನಮ್ಮ ಬಸ್.
ಈ ಬಸ್ಸಿನಲ್ಲಿ ಪೂರಿಗೆ ಪ್ರಯಾಣ ಐವತ್ತು ಕಿಲೋಮೀಟರ್. ಪೂರಿ ತಲುಪಿದ ಮೇಲೆ ಈ ಒಂದು ಲಾಡ್ಜಲ್ಲಿ ನಮಗೆ ರೂಮನ್ನು ಅಲಾಟ್ ಮಾಡಿದ್ರು. ಮೂರು ಜನಕ್ಕೆ ಒಂದು ರೂಮನ್ನು ಅಲಾಟ್ ಮಾಡಿದ್ದಾರೆ.
ಮೂರು ಜನಕ್ಕೆ ಒಂದು ರೂಮ್. ನೋಡಿ ಎಷ್ಟು ಚೆನ್ನಾಗಿದೆಯೋ. ಟಿ ವಿ ಇದೆ. ಫ್ರೆಶಪ್ ಆಗಿ ಹತ್ತಿರದಲ್ಲಿರುವಂಥ ದೇವಸ್ಥಾನವನ್ನು ಭೇಟಿ ಮಾಡಿದ್ದೀವಿ. ಆ ದೃಶ್ಯ ನೋಡ್ತಾ ಇದ್ದೀವಿ. ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು ಪೂರಿ ಜಗನ್ನಾಥ್ ಆಲಯ. ತುಂಬ ಸುಂದರವಾದಂತಹ ಆಲಯ, ಜಗತ್ ಪ್ರಸಿದ್ಧಿಯಾಗಿರ್ತಕ್ಕಂಥ ಆಲಯ ಇದಾಗಿದೆ. ನಾನು ರಾತ್ರಿ ತೆಗೆದಂತಹ ಚಿತ್ರಣ ಇದು. ಹಾಗಾಗಿ ಲೈಟ್ಗಳೆಲ್ಲ ಕಾಣ್ತದೆ. ಮೂಲ ದೇವರಿರ್ತಕ್ಕಂಥ ಈ ಒಂದು ಗೋಪುರದ ಕೆಳಗೆ ಕಾಣುತ್ತೆ. ನಾವು ಒಳಗೆ ಫೋನ್ಗಳು ಅಲೋ ಇಲ್ಲ, ದೂರದಿಂದ ಮಾತ್ರ ಆಲಯವನ್ನು ಸೆರೆ ಹಿಡಿದಿದ್ದೀನಿ. ನೀವು ಸಹ ಒಮ್ಮೆ ಈ ಒಂದು ಆಲಯಕ್ಕೆ ಭೇಟಿ ನೀಡಿ. ನಾನು ಆ ಒಂದು ಆಲಯದ ದರ್ಶನವನ್ನು ಪಡ್ಕೊಂಡಿದ್ದೀನಿ, ಪುನೀತನಾದೆ, ಜನ್ಮ ಸಾರ್ಥಕ ಆಯಿತು.
ನೋಡಿ, ದೇವಸ್ಥಾನದ ಮುಂದೆ ಒಂದು ಕೊನೇರಿ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ ನೀರು. ಸ್ನಾನ ಮಾಡೋರು ಸ್ನಾನ ಮಾಡ್ತಿದ್ದಾರೆ. ಪುರಿ ಜಗನ್ನಾಥ್ನಲ್ಲಿ ಇನ್ನಷ್ಟು ಆಲಯಗಳನ್ನು ನಾವು ಭೇಟಿ ಮಾಡಿದ್ವಿ. ನಮಗೆ ಸಮೀಪವಾಗಿರ್ತಕ್ಕಂಥ ಆಲಯಗಳು ನೋಡಿ, ಈಶ್ವರ ಕಾಣ್ತಾ ಇದೆ, ಇದೊಂದು ದೇವಾಲಯ. ಹಾಗೆ ಬಡೆ ಆಂಜನೇಯ ಆಲಯ ಇದು. ಸ್ವಲ್ಪ ದೂರ ಹೋಗ್ಬೇಕಾಗತ್ತೆ. ಆಟೋವನ್ನು ಮಾಡಿಕೊಂಡು ನಾವು ಆಟೋದಲ್ಲೇ ಹೋಗಿ ಬಂದ್ವಿ. ಹಾಗೆ ಮತ್ತೊಂದು ದೇವಾಲಯ, ಇಲ್ಲಿ ನಾವು ಒಳಗಡೆ ಗರ್ಭಗುಡಿಯಲ್ಲಿ ಫೋಟೋ ತೆಗೆಯೋಂಗಿಲ್ಲ, ಹಾಗಾಗಿ ತೆಗಿಲಿಲ್ಲ. ಈ ಒಂದು ಯೂನಿಫಾರಮನ್ನು ನಾವು ನೋಡ್ತಾ ಇದ್ದೀವಿ. ಈ ಒಂದು ದಿನದಲ್ಲಿ ಒಂದು ವಿಶೇಷತೆ, ಎಲ್ಲರೂ ಪ್ಯಾಂಟ್ಗಳು ಬ್ಲೂ ಹಾಕ್ಕೊಂಡು, ಶರ್ಟ್ಸ್ ಎಲ್ಲ ವೈಟ್ ಹಾಕ್ಕೊಂಡು ಇರ್ತಕ್ಕಂಥದ್ದು. ಆಮೇಲೆ ಎಲ್ಲ ಟೋಪಿ ಧರಿಸಿರುವಂಥದ್ದು, ಬ್ಯಾಡ್ಜು, ಈ ಥರ ಎಲ್ಲ ಒಂದು ಯೂನಿಫಾರ್ಮಿಟಿ ಇರಲಿ ಅಂತ ಹೇಳ್ಬಿಟ್ಟು ಒಂದು ದಿವಸಕ್ಕೆ ಡ್ರೆಸ್ ಕೋಡನ್ನು ಇಟ್ಟಿದ್ದರು. ಈ ಒಂದು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಮಾಹಿತಿ ನೀಡಿ. Thank you very much.